ಸಹಕಾರ ಸಂಘದ ಅಧ್ಯಕ್ಷ, ಚನ್ನಪಟ್ಟಣ ತಾಲೂಕು ಮತ್ತಿಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷನಾಗಿ ಸುಮಾರು ಏಳೆಂಟು ವರ್ಷದಿಂದ ಅಧ್ಯಕ್ಷನ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಾನು ಆಡಳಿತಕ್ಕೆ ಆಡಳಿತ ನನ್ನ ಆಡಳಿತಾವಧಿಯಲ್ಲಿ ಆಡಳಿತ ಮಂಡಳಿಯವರಾಗಲಿ ನಾನಾಗಲಿ ಯಾವುದೇ ರೀತಿಯಲ್ಲಿ ಲೇಷ ಮಾತ್ರದ ದೋಷಗಳನ್ನು ನಾವು ಮಾಡ್ದೇನೆ ಕರ್ತವ್ಯ ನಿರ್ವಹಿಸ್ಕೊಂಡು ಬಂದಿದ್ದೀವಿ. ಅಲ್ಲಿ ಒಂದು ಸುಳ್ಳು ದೂರು ದಾಖಲಾಯ್ತದೆ. ಆ ಆ ದೂರಲ್ಲಿ ನಮ್ಮೂರವರು ಯಾರು ಹೆಸರುಗಳಾಗ್ತಾರೆ, ಪಾಪ ಸೈನ್ ಅವ್ರು ಮಾಡಿಲ್ಲ ಅಂತ ನನ್ನ ಭಾವನೆ. ಯಾಕೆ ಅಂತಂದ್ರೆ ವಿಳಾಸ ಇಲ್ಲ, ದಿನಾಂಕ ಇಲ್ಲ, ಈ ಥರದ ಒಂದು ದೂರನ್ನ ಸಡನ್ ಆಗಿ ಕಲ್ಪಿಸ್ಕೊಂಡು ಯಾರೋ ರಾಜಕೀಯ ಪ್ರೇರಿತರಾಗಿ ಯಾರ ಜೊತೆಲಿ ಅಧಿಕಾರಿ ಜೊತೆ ಶಾಮೀಲಾಗಿ ತಕ್ಷಣಕ್ಕೊಂದು ದೂರು ರೆಡಿ ಮಾಡಿಕೊಂಡು ಇದ್ರಲ್ಲಿ ನೋಡಿ ಬೇಕಾರೆ ದೂರು ಕೊಟ್ಟವ್ರ ವಿಳಾಸ ಇರಬೇಕು, ದಿನಾಂಕ ಇರಬೇಕು, ಏನು ಇಲ್ಲ. ಯಾವತ್ತೂ ಇದು ಕಚೇರಿಗೆ ತಲುಪ್ತು ಅನ್ನೋದಿಲ್ಲ, ಕಚೇರಿಲಿ ಏನಾಯ್ತು ಅನ್ನೋದಿಲ್ಲ. ಕನಿಷ್ಠ ಇಷ್ಟೆಲ್ಲ ಆದ್ಮೇಲೆ ಯಾವ್ದಾದ್ರು ಒಂದು ದೂರರ್ಜಿ ನಮ್ಗೆ ಹೋದ್ರೆ ಸರ್, ನಮ್ಮ ಸಹಕಾರಿ ನಿಯಮದಲ್ಲಿ ಏನು ಅಂದ್ರೆ ಯಾವುದೇ ಒಂದು ದೂರರ್ಜಿ ಹೋದ್ರೆ ನನಗೆ ಸೂಕ್ತ ತಿಳುವಳಿಕೆ ನೋಟಿಸು, ಕಾರಣ ಕೇಳಿ ನೋಟಿಸು ಏನಾದ್ರೂ ಸಹ ಕೇಳಿ ನನಗೆ ಸೂಕ್ತ ವಿವರಣೆ ವಿವರಣೆ ನೀಡೋಕೆ ಅವಕಾಶ ಕೊಡಬೇಕು. ಇದನ್ನೆಲ್ಲನೂ ಗಾಳಿಗೆ ತೂರಿ ಮೊದಲನೇದಾಗಿ ಆರೋಪ ಮಾಡ್ತಾರೆ, ಹ್ಮ್ ಫ್ಯಾಟಿಗೆ ತಕ್ಕಂತೆ ಹಣ ನೀಡಿರುವುದಿಲ್ಲ ಅಂತ. ಇವತ್ತು ಇವತ್ತು ಯಾವುದೇ ಸಂಘದಲ್ಲೂ ಡಿ ಡಿಜಿಟಲೀಕರಣ ವರ್ಕ್ ಮಾಡ್ತಾ ಇದೆ. ನಾವು ಯಾರ್ಯಾರಿಗೆ ಏನ್ ಹಣ ಕೊಡ್ತೀವಿ ಅನ್ನೋದು ವ್ಯಕ್ತಿ ಸಮೇತ ಬರುತ್ತೆ. ಪ್ರತಿ ದಿನದ ಚಾರ್ಟನ್ನು ಸಹ ಅವ್ರ ಕೈಗೂ ರಸೀತಿ ಹೋಗುತ್ತೆ ಉತ್ಪಾದಕನಿಗೆ, ನಮ್ಮಲ್ಲೂ ಸಹ ಚಾರ್ಟ್ ಇರುತ್ತೆ. ಇಷ್ಟು ಅವನೇನು ಫ್ಯಾಟ್ ಹಣ ಈಗ ಈಗ ಕನಿಷ್ಠ ಒಂದು ಲೀಟರ್ಗೆ ಮೂವತ್ತೈದು ರೂಪಾಯಿ ತ್ರೀ ಪಾಯಿಂಟ್ ಫೈವ್ ಬಂದ್ರೆ, ಇನ್ನೊಂದು ಪ ಒಂದು ಫ್ಯಾಟ್ ಹೆಚ್ಚಾದ್ರೆ ಇಪ್ಪತ್ಮೂರು ಪೈಸೆ ಹೆಚ್ಚಿಗೆ ಆಯ್ತಾ ಇರ್ತದೆ. ಅವ್ರು ಯಾವ ರೀತಿ ಗುಣಮಟ್ಟದ ಹಾಲು ಹಾಕ್ತಾರೆ ಆ ರೀತಿ ಅದೇ ಯಂತ್ರ ತೋರಿಸ್ತದೆ, ಮತ್ತೆ ಅದು ದಾಖಲಾಗಿ ಮಿಷಿನಲ್ಲಿ ಬರುತ್ತೆ. ನಾವ್ ಯಾರು ಇವತ್ತು ಇದು ಅದೇನು ಯಾರು ಅವ್ರಿಗೆ ಈ ಬಗ್ಗೆ ಪ್ರಜ್ಞೆ ಇದೆಯೋ ಇಲ್ವೋ ನಮ್ಗೆ ಗೊತ್ತಾಯ್ತಾ ಇಲ್ಲ. ಡಿಜಿಟಲೀಕರಣದಲ್ಲಿ ವ್ಯವಹಾರ ಆಗುವಂಥದ್ನ ಫ್ಯಾಟಿಗೆ ತಕ್ಕಂತೆ ಕಾಸು ಕೊಡ್ತಾ ಇಲ್ಲ ಅಂತ ಯಾರೋ ಬರ್ದದನ್ನ ರೀಸನ್ ಮಾಡ್ತಾರೆ, ನೀವು ಫ್ಯಾಟಿಗೆ ತಕ್ಕಂತೆ ಹಣ ಕೊಡ್ತಾ ಇಲ್ಲ, ಆಮೇಲೆ ಬೋನಸ್ ಕೊಟ್ಟಿಲ್ಲ. ಎಂಟು ವರ್ಷನೂ ಬೋನಸ್ ಕೊಟ್ಕೊ ಬಂದಿದ್ದೀನಿ ನಾನು ಬಂದಂತ ಅವಧಿಲಿ ಎಂಟು ವರ್ಷನೂ ಬೋನಸ್ ಕೊಟ್ಕೊ ಬಂದಿದ್ದೀನಿ. ಯಾರು ನಮ್ಮೂರು ಉತ್ಪಾದಕರು ಎಲ್ಲೂ ಸಹ ನಮ್ಮ ಸ ವಾರ್ಷಿಕ ಮಹಾ ಸಾಮಾನ್ಯ ಸಭೆಯಲ್ಲಾಗ್ಲಿ ಎಲ್ಲಾಗ್ಲಿ ಈ ಬಗ್ಗೆ ಎಲ್ಲ ನಮ್ಮ ಆಡಳಿತದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸೋರೆ. ಆಮೇಲೆ ಪಶು ಆಹಾರನ ಏನು ನಮ್ಮ ಆ, ಒಕ್ಕೂಟ ಕೊಡ್ತದೋ ಅದನ್ನ ಸಕಾಲದಲ್ಲಿ, ಯಾಕೆಂದ್ರೆ ಇದು ಯಾವ ದಿನ ಕೊಡ್ತಾರೋ ಒಂದಿನ ಎರಡು ದಿನದಲ್ಲೇ ಪಶು ಆಹಾರ ಖಾಲಿ ಆಗ್ಬಿಡುತ್ತೆ, ಅಷ್ಟು ಡಿಮ್ಯಾಂಡ್ ಇರ್ತದೆ ಪಶು ಆಹಾರಕ್ಕೆ. ನಾವು ಪಶು ಆಹಾರ ನಿರ್ವಹಣೆಯಲ್ಲಿ ವ್ಯತ್ಯಾಸ ಮಾಡೋಕೆ ಸಾಧ್ಯನೇ ಇಲ್ಲ. ಅದನ್ನ ತಕ್ಷಣ ನಿರ್ವಹಣೆ ಮಾಡಿ ಆ ನಮ್ಮ ಆಡಳಿತದ ವ್ಯವಸ್ಥೆಯಲ್ಲಿ ಬಂದ್ಮೇಲೆ ಇನ್ನೂ ಚುರುಕುಗೊಳಿಸಿದೀವಿ. ಬೇಗ ಬೇಗ ಬಂದವರಿಗೆ ಉತ್ಪಾದಕರಿಗೆ ತೊಂದರೆ ಆಗದಂತೆ ಸರಬರಾಜು ಮಾಡ್ತೀವಿ. ಆಮೇಲೆ ಇನ್ನೊಂದು ವಿಶೇಷ ಹೇಳ್ತಾರೆ, ಕಟ್ಟಡ ಕಟ್ಟುವಾಗ ಹಣ ದುರುಪಯೋಗ ಮಾಡ್ಕೊಂಡಿದೀವಿ ಅಂತ. ಕಟ್ಟಡ ಕಟ್ಟುದ್ರಲ್ಲಿ ಹಳೆ ಕಟ್ಟಡ ನಮ್ದು ರಸ್ತೆ ಅಗಲೀಕರಣ ಕೊಟ್ಟೋಗೈತೆ. ಸುಮಾರು ಏಳೆಂಟು ವರ್ಷದ ಹಿಂದೆನೆ ಇದ್ದಂತ ಹಳೆ ಕಟ್ಟಡ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದಕ್ಕೆ ಭೂಸ್ವಾಧೀನ ಆಗಿ ರಸ್ತೆ ಅಗಲೀಕರಣಕ್ಕೆ ಹೋಗೈತೆ. ಹೋದ್ಮೇಲೆ ಅದರಿಂದ ಪರಿಹಾರದ ಹಣ ಬಂದಿದೆ. ಅದನ್ನು ಸಹ ಎಫ್ ಡಿ ಮಾಡಿ ನಾವು ಹಣ ಮಡಗಿದೀವಿ. ಎಫ್ ಡಿ ಮಾಡಿ ಪಾರದರ್ಶಕವಾಗಿ ನಾವು ಇದನ್ನೆಲ್ಲನೂ ಸಹ ನಮ್ಮ ಸರ್ವ ಸದಸ್ಯರ ಮಹಾಸಭೆಗೆ ಮಂಡಿಸಿ ಎಲ್ಲ ವಿಚಾರಗಳನ್ನು ತಂದು ಬಂದಂತ ದಿನದಿಂದನೂ ಎಫ್ ಡಿ ಮಾಡಿ ಅದಕ್ಕೆ ಇಂಟ್ರೆಸ್ಟ್ ಸಹ ಬರ್ತಾ ಇದೆ. ಯಾವುದೇ ಲೋಪದೋಷಗಳು. ಆಮೇಲೆ ಈಗ ನಮ್ಮ ಕಟ್ಟಡ ಇರೋದು ಬಾಡಿಗೆ ಕಟ್ಟಡ. ನಮ್ಮ ವಿವಿಧೋದ್ದೇಶ ಪ್ರಾಥಮಿಕ ಸಹಕಾರ ಸಂಘದ ಕಟ್ಟಡದಲ್ಲಿ ಬಾಡಿಗೆಗೆ ತಗೊಂಡು ನಾವು ಕಟ್ಟಡನ ಹಾಲು ಉತ್ಪಾದಕರ ಸಹಕಾರ ಸಂಘ ನಡೆಸ್ತಾ ಇದ್ದೀವಿ. ಹಣನೇ ಕಟ್ಟಡನೇ ಕಟ್ತೇನೆ, ಹಣ ದುರುಪಯೋಗ ಮಾಡೋಕೆ ಹೆಂಗ್ ಸಾಧ್ಯ? ಇವತ್ತು ಕಟ್ಟಡ ಕಟ್ಬೇಕಾದ್ರೆ ನಾವು ಯಾರಿಂದ ಹೋಗಿ ಪರ್ಮಿಷನ್ ತಗೊಂಡು ಎಲ್ಲಾನು ಮಾಡ್ಕೊಂಡು ಇವತ್ತಿನ ನಿಯಮಗಳಿಗೆ ಅನುಸಾರವಾಗಿ ನಾವು ಒಂದು ಕ ನಿವೇಶನ ತಗೊಂಡ್ರು ಅವರಿಂದ ಅನುಮತಿ ಪಡಿಬೇಕು, ಅದರ ಪಾರದರ್ಶಕತೆ ತೋರಿಸ್ಬೇಕು. ಕಟ್ಟಡ ಕಟ್ಟಬೇಕಾದ್ರೆ ಅದನ್ನ ಅನುಮೋದನೆ ತಗೋಬೇಕು. ಅದೆಲ್ಲಾನು ಮಾಡದೆ ಕಟ್ಟಡ ಎಲ್ಲಿ ಕಟ್ಟಿದ್ದೆವು ನಾವು? ನಮ್ಮನ್ನ ಒಂದ್ ಪ್ರಶ್ನೆನೂ ಕೇಳದೆ ಅವರಾಗಿದ್ದ ಅವ್ರ ಅನುಕೂಲಕ್ಕೆ ತಕ್ಕಂತೆ ಅರ್ಜಿ ಕ್ರಿಯೇಟ್ ಮಾಡ್ಕೊಂಡು ತಕ್ಷಣಕ್ಕೆ ಯಾವ್ದೋ ಒಂದ್ ಡೇಟ್ ಹಾಕ್ಬಿಟ್ಟು, ಅದು ಅಲ್ಲಿ ನಮ್ಗೆ ಏನು ಮಾಹಿತಿ ಇಲ್ಲ. ನಮಗ್ ಬಂದಿರೋದು ಇವತ್ತು ಬಂದಿದೆ ಪೋಸ್ಟಲ್ಲಿ, ಇವತ್ತು ಈಗ ನನ್ನ ಮನೆಗೆ ತಲುಪದೆ ಆ ಆದೇಶ. ಡಿಸ್ಕ್ವಾಲಿಫೈ ಮಾಡಿದೀವಿ ಅಂತ ಹೇಳೋ ಆದೇಶ ನಮಗ್ ಮಾಹಿತಿನೇ ಇಲ್ಲ. ನಾವಲ್ಲಿ ಮತದಾನ ಕ್ಷೇತ್ರಕ್ಕೆ ಹೋದಾಗ ನನ್ಗೆ ಅಲ್ಲಿ ಅವ್ರಿಗೂ ಏನು ಅರ್ಜಿ ಕೊಟ್ಟಿಲ್ಲ, ನಾನು ಅದನ್ನು ಕೇಳಿದ್ದೀನಿ. ನಮ್ಮ ಯಾರು ಅವರು ಅಲ್ಲಿಗೆ ತಲುಪಿಸ್ಬೇಕಾದ್ರೆ ಅವ್ರು ಯಾಕೆ ಅಲ್ಲಿಗೆ ತಲುಪಿಸರು, ಏನ್ ಕತೆ, ನಮ್ಗೆ ಯಾರು ತಂದು ಕೊಟ್ರು ಅನ್ನೋದು ಇಲ್ಲ. ಒಂದು ಸರ್ಟಿಫೈಡ್ ಕಾಪಿ ಮಾಡ್ಕೊಡ್ಬೇಕು ಯಾವ್ದಾರು. ಈಗ ನಾವು ನೀವು ಒಂದು ಅರ್ಜಿನ ಒಂದು ಮೂಲ ದಾಖಲೆ ಪಡಿಬೇಕಾದ್ರಲ್ಲಿ ಕೋರ್ಟ್ ಆದೇಶನ ಇನ್ನೊಂದು ಆ ಒಂದ್ ಕಾ ಒಂದ್ ಕಾಪಿನ ಅಟೆಸ್ಟ್ ಮಾಡಿ ಕೊಡುದು. ಅಲ್ಲಿ ಅಟೆಸ್ಟ್ ಇಲ್ಲ ಏನಿಲ್ಲ, ಜೆರಾಕ್ಸ್ ಕೊಟ್ರು ಬೊಮ್ಮಲ್ನವ್ರು ಯೂಸ್ ಮಾಡಿಕೊಂಡು ಒಂದೇ ದಿನದಲ್ಲಿ ನಮ್ಮನ್ನ ಈ ತರ ಹಿಂಗ ಯಾರು ಕೊಟ್ಟವ್ರೆ ಆ ಜೆರಾಕ್ಸ್ ಪ್ರತಿ ಮೇಲೆ ನೀವು ಅನರ್ಹರಾಗಿದ್ದೀರಿ, ಒಳಗಡೆ ಬರಬೇಡಿ, ಮತ ಹಾಕ್ಬೇಡಿ ಅಂತ ತಡೆದ್ರು. ಇದು ಯಾವ ತರ ಡೆಮಾಕ್ರಸಿ ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ. ನಿನ್ನೆ ಇದ್ದಂತ ಮತದ ಹಕ್ಕನ್ನ ಇವತ್ತು ಕಡ್ ಕಡಿತಗೊಳಿಸ್ಬಿಟ್ಟು ಗೆದ್ದೆ ಅಂತ ಬೀಗಿದ್ರೆ ಏನ್ ಅರ್ಥ ಇದೆಯೋ ನಮ್ಗಂತೂ ಗೊತ್ತಾಯ್ತಾ ಇಲ್ಲ. ನಮಗಿದು ಅತಿ ಆಶ್ಚರ್ಯಕರ ವಿಚಾರ. ಈ ಈ ಬಗ್ಗೆ ಮಾಡಿರ್ತಕ್ಕಂಥ ಅಧಿಕಾರಿ ಮೇಲೆ ನಾವು ಸೂಕ್ತ ಕಾನೂನು ಕ್ರಮಕ್ಕಾಗಿ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಹೋರಾಟ ಮಾಡಿ ಇದ್ರಲ್ಲಿ ಗೆದ್ದೇ ಗೆಲ್ತೀವಿ ಅನ್ನೋ ಸಂಪೂರ್ಣ ವಿಶ್ವಾಸ ಇದ್ದು ನಾವು ಮಧ್ಯೆ ಮತ್ತೆ ಅಧ್ಯಕ್ಷರಾಗಿ ಮತ್ತೆ ನಿರ್ದೇಶಕರಾಗಿ ಕರ್ತವ್ಯ ನಿರ್ವಹಿಸ್ತೀವಿ ಅಂತ ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೀನಿ. ಈಗ ಮಾಡಿರ್ತಕ್ಕಂಥದ್ದು ತುಂಬಾ ಇದು ಸಹಿಸಲಾಗದೆ ಇರ್ತಕ್ಕಂಥ ಅನ್ಯಾಯ ಆಗದೆ ನಮ್ಗೆ. ಇದ್ರ ಬಗ್ಗೆ ನಾವು ಕಾನೂನು ಹೋರಾಟನ ಮುಂದುವರಿಸ್ತೀವಿ.